ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 5ನೇ ಟೆಸ್ಟ್ ಪಂದ್ಯಕ್ಕೆ ಸಡನ್ ಆಗಿ ಗಂಭೀರ್ ಕರೆ ತಂದರು ನೋಡಿ ವಿಶ್ವದ ನಂಬರ್ 1 ಆಟಗಾರನನ್ನು. ಅಂದರೆ ಇದನ್ನು ನೋಡಿ ಪತರುಗಟ್ಟಿತು ಆಸೀಸ್ ಪಡೆ. ನಾಳೆಯಿಂದ ಭಾರತ ವರ್ಸಸ್ ಆಸ್ಟ್ರೇಲಿಯಾ ನಡುವೆ 5ನೇ ಟೆಸ್ಟ್ ಪಂದ್ಯ ಸಿಡ್ನಿ ಕ್ರಿಕೆಟ್ ಗ್ರೌಂಡಲ್ಲಿ ನಡೀತದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ಸಡನ್ ಆಗಿ ಗೌತಮ್ ಗಂಭೀರ್ ಕೂಡ ಇಲ್ಲಿ ಹೊಸ ಪ್ಲಾನ್ನೊಂದಿಗೆ ಬರ್ತಾ ಇದ್ದಾರೆ. ಸ್ಟಾರ್ ಆಟಗಾರರನ್ನು ನಮ್ಮ ತಂಡಕ್ಕೆ ಸೇರಿಸ್ಕೋಬೇಕಂತ ಇದೀಗ ಹೇಳಿದ್ದಾರೆ. ಗೌತಮ್ ಗಂಭೀರ್ ಕೂಡ ಇತ್ತೀಚೆಗೆ ಏನಪ್ಪ ಅಂದರೆ ಡಿಮ್ಯಾಂಡ್ ಕೂಡ ಇಲ್ಲಿ ಮಾಡಿದರು. ಅಂದರೆ ಗಂಭೀರ್ ನೋಡಿದ್ರೆ ಪೂಜಾರ ಅವರನ್ನು BGTಗೆ ಸೆಲೆಕ್ಟ್ ಮಾಡಬೇಕಂತ ಕೂಡ ಕೇಳ್ಕೊಂಡಿದ್ರು. ಬಟ್ ಸೆಲೆಕ್ಟರ್ಸ್ ಏನಪ್ಪ ಅಂದರೆ ಇದಕ್ಕೆ ಉತ್ತರವನ್ನು ಕೊಟ್ಟಿದ್ರು ಕೂಡ. ಬಟ್ ಅದನ್ನು ಡಿಕ್ಲೈನ್ ಇಲ್ಲಿ ಮಾಡಿದರು. ಅಂದರೆ ಪೂಜಾರ ಅವರನ್ನು ನಾವು ಇಲ್ಲಿ ಆಡಿಸೋದಿಲ್ಲ ಅಂತ ಕೂಡ ಸೆಲೆಕ್ಷನ್ ಕಮಿಟಿ ಹೇಳಿತ್ತು. ಬಟ್ ಗಂಭೀರ್ ಪ್ರಕಾರ ನಮ್ಮ ತಂಡಕ್ಕೆ ಪೂಜಾರ ಬಂದರೆ ಮತ್ತಷ್ಟು ನಮ್ಮ ತಂಡ ಬಲಿಷ್ಠ ಆಗ್ತಿತ್ತು. ಬಟ್ ಈ ಒಂದು ನಿರ್ಧಾರವನ್ನು ಇದೀಗ ಸೆಲೆಕ್ಟರ್ ಕಮಿಟಿ ಇದೀಗ ತಳ್ಳಿ ಹಾಕಿದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ನಮ್ಗೆ ಕೂಡ ಇಲ್ಲಿ ಬೇಜಾರಾಯಿತು. ಅಂದರೆ ಸುಮಾರು ವರ್ಷಗಳೇ ಕಳೆದು ಹೋಗಿತ್ತು ನಮ್ಮ ತಂಡದಲ್ಲಿ ಪೂಜಾರ ಆಡಿ. ಹೀಗಾಗಿ ಪೂಜಾರ ಅವರಿಗೆ ಒಂದು ಅವಕಾಶ ಕೊಟ್ಟಿದ್ರೆ ಅವರು ಚೆನ್ನಾಗಿ ಆಡ್ತಿದ್ರು ಅನ್ಬೋದು. ಬಟ್ ಗಂಭೀರ್ ಡಿಮ್ಯಾಂಡ್ಸ್ಗೆ ನಮಗೂ ಕೂಡ ಇದೀಗ ಸಪೋರ್ಟ್ ಇತ್ತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಪೂಜಾರ ಅವರು ನಮ್ಮ ಪ್ಲೇಯಿಂಗ್ ಎಲೆವನಲ್ಲಿ ಸ್ಥಾನ ಪಡಿಬೇಕಾ ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.